ಹೌದ್ರಿ, ಇದ್ರ ತಡ್ ತಡ್ಗ ಬೀಳ್ತತ್ರಿ ಇದ್ರದ.
ಈ ಈ ಹಾಡಿಗೆ.
ಹೌದ್ರಿ.
ಹಾ, ಏನ್ ಮಾಡ್ಬೇಕತ್ರಿ ಇವ್ರ?
ಇವ್ರ ಅಪ್ಪಗ ಹುಟ್ಟಿದತಿ ಇದನ್ನ ಜವಾಬ್ ಕೊಡ್ಬೇಕ್ರಿ ಅವ್ರ.
ಹೆಂಗ್ರಿ?
ಇವ್ರ ಅಪ್ಪ ಹುಟ್ಟಿದ್ರ ಜವಾಬ್ ಕೊಡ್ಬೇಕ್ರಿ.
ತಳಗೂ ಬೆಳಗಾಗ್ಯಾವ, ಮ್ಯಾ ಒಳಗೂ ಬೆಳಗಾಗ್ಯಾವ.
ಏನ್ರಿ ಅವ? ಗಡಿಗ್ಯಾಗ ಹೊಟ್ಟೆ ಗಡಿಗ್ಯಾಗ ಬೆಳದೇದಿರೋ, ಗಡ್ಗೆ ಪುಣ್ಯದಿಂದಲೇ ಉಳದೇದಿರೋ, ಗಡ್ಗೆ ಪುಣ್ಯದಿಂದಲೇ ಉಳದೇದಿರೋ. ಏ ಗಡಗೆ ಮೇಲೆ ವಿನ ಕಾರಣ ಪದ ವರ್ಷೆ ಜನ್ಮ ಕಳದೇದಿರೋ. ಏ ಗಡಗೆ ಮೇಲೆ ವಿನ ಕಾರಣ ಪದ ವರ್ಷೆ ಜನ್ಮ ಕಳದೇದಿರ. ಪಡವಾಗಿ ಅಂದೆ ಗಡಿಯ ಹೊಟ್ಟೆ ಗಡಿಗ್ಯಾಗ ಬೆಳೆದಿರೋ, ಗಡಿಗೆ ಪುಣ್ಯದಿಂದಲೇ ಉಳದೇದಿರೋ, ಗಡಿಗೆ ಪುಣ್ಯದಿಂದಲೇ ಉಳದೇದಿರೋ. ಈ ಗಡಗೆ ಮೇಲೆ ವಿನ ಕಾರಣ ಪದ ಹೊರ್ಸಿ ಜನ್ಮ ಕಳದೇದಿರೋ. ಈ ಗಡಗೆ ಮೇಲೆ ವಿನ ಕಾರಣ ಪದ ಹೊರ್ಸಿ ಜನ್ಮ ಕಳದೇದಿರೋ. ಗಡ್ಗೆ ಪುಣ್ಯ ಪಡವೆಗೆ ಹೊಳದೇದಿರೋ, ಗಡ್ಗೆ ಹುಡ್ಕಲು ಭವಕ ಇಳದೇದಿರೋ, ಗಡ್ಗೆ ಹುಡ್ಕಲು ಭವಕ ಇಳದೇದಿರೋ. ಈ ಗಡಗೆ ಮೇಲೆ ವಿನ ಕಾರಣ ಪದ ಹೊರ್ಸಿ ಜನ್ಮ ಕಳದೇದಿರೋ. ಈ ಗಡಗೆ ಮೇಲೆ ವಿನ ಕಾರಣ ಪದ ಹೊರ್ಸಿ ಜನ್ಮ ಕಳದೇದಿರೋ. ಸುಡಗಾಡ್ದಾಗ ಬಿದ್ದ ಹೊತ್ತ ಗಳದೇದಿರೋ, ಸಾಡು ಎಲ್ದೆ ನಿಮ್ಮ ತೆರ ಎಳದೇದಿರೋ, ಸಾಡು ಎಲ್ದೆ ನಿಮ್ಮ ತೆರ ಎಳದೇದಿರೋ. ಈ ಪಡವೇಗಿ ಅಂದೆ ವಾಡಿ ರಾಜು ಕಾಸೆ ಮಗ ಏನೆಂದು ತಿಳದೇದಿರೋ. ಈ ಪಡವೇಗಿ ಅಂದೆ ವಾಡಿ ರಾಜು ಕಾಸೆ ಮಗ.
ಏ ಬಪ್ಪಾರೆ ಕವಸೋರ ಬಲೆ ಸೆಕ್ಕೆ ಭಾರ. ಏ ಅವರಸು ಮುಂದ ನಡೆಯನ್ನ ನಿನ್ನ ಡಪ್ಪ ಕಟ್ಟಿಸಿ ಬಿಡುವೇನ. ಏ ಎಪ್ಪತ್ತೇಳ ಸಾವಿರ ಪಿಲ್ ಕೇಳತೀನಿ ತಪ್ಪದೇಳ ಕಡಿತನ. ಏ ಎಪ್ಪತ್ತೇಳ ಸವಾಲು ಪಿಲ್ ಕೇಳತೀನಿ ತಪ್ಪದೇಳ ಕಡಿತನ. ಏ ಎಲ್ಲ ಶಾಸ್ತ್ರನ ಬಲ್ಲವ ಎಂದು, ಏ ಎಲ್ಲ ಶಾಸ್ತ್ರನ ಬಲ್ಲವ ಎಂದು, ಓ ಗುಲ್ಲ ನಡೆಸಿದೋವನ ಬಲಿ ಒಳಗ ಬಿದ್ದ ಹೈವಾನ. ಏ ಬಯಲಿಗೆ ಕಾಲ ಎಷ್ಟ ಬಯಲಿನ ಒಳಗ ಬಂದಾವ ಯಾವ್ಯಾವ ಗುಣ. ಏ ಬಯಲಿಗೆ ಕಾಲ ಎಷ್ಟ ಬಯಲಿನ ಒಳಗ ಬಂದಾವ ಯಾವ್ಯಾವ ಗುಣ. ಏ ಭೂಮಿ ತಾಯಿ ತವ್ರ ಮನೆ ಯಾವೂರ? ಏ ಭೂಮಿ ತಾಯಿ ತವ್ರ ಮನೆ ಯಾವೂರ? ಏ ಗಂಡ ಮನೆ ಯಾವೂರನ್ನ ಆಕಿದು ಯಾರೋ ಮಾಡ್ಯಾರೋ ಲಗ್ಗೇನ. ಏ ಭೂದೇವಿ ಲಗ್ನಕ ಯಾರ್ಯಾರು ಬಂದಾರ ಖರ್ಚಾಯ್ತು ಎಷ್ಟ ಹಣ. ಏ ಭೂದೇವಿ ಲಗ್ನಕ ಯಾರ್ಯಾರು ಬಂದಾರ ಖರ್ಚಾಯ್ತು ಆಯ್ತು ಹಣ. ಏನ್ ಕೇಳ್ತಾರ ನೋಡ್ರಿ ಇಲ್ಲಿ, ಭೂದೇವಿ ತವರ ಮನೆ ಯಾವೂರ?
ಏನ್ ಕೇಳ್ತಾರಿ?
ಹಾ ಹಾ ಭೂಮಿ ತಾಯಿ ತವ್ರ ಮನಿ ಯಾವ್ರ,
ಹೌದ್ರಿ. ಗಂಡ ಮನೆ ಯಾವೂರನ್ನ?
ಗಂಡನ ಮನಿ ಯಾವ್ರನ್ನ.
ಆಕಿದು ಯಾರೋ ಮಾಡ್ಯಾರೋ ಲಗ್ಗೇನ,
ಹೌದ್ ಹೌದ್ರಿ ಬಾ, ಯಾರು ಮಾಡ್ಯಾರ ಲಗ್ನ,
ಲಗ್ನಕ್ಕ ಖರ್ಚು ಎಷ್ಟಾತು?
ಎಷ್ಟು ಹಣ ಆಯ್ತದ ಕೇಳ್ತಾರ ಕವಿಗಳ.
ಹೌದ್ ಕೇಳ್ತಾರ್ರಿ.
ಹಾ ಹಾ ಇಟ್ಟೋತನ ಹಾಡೋದ ಬೇರೆ ಇವ.
ಹೌದ್ರಿ,
ಈಗ ಎಪ್ಪತ್ತೇಳು ಸವಾಲ್ ಪದ ಇದಕ್ ಚಾಲು ಮಾಡಿವ.
ಹೌದ್ ಮಾಡಿವಲ್ರಿ.
ಹಾ ಒಟ್ರು ಎದ್ದು ಹೋಗ್ಯಾರ ಈಗ.
ಎದ್ದು ಹೋಗ್ಯಾರ, ತಳನ ಬಿಟ್ಟಾರ್ರಿ ಅವ್ರ.
ಅವ ಒಬ್ಬಳ ಅವ ಒಬ್ಬಳ ಕೂತಾರ ಮುತ್ಯ ಸತ್ತಾರ್ಗತೆ.
ಹೌದ್ರಿ, ಆ ಮುತ್ತೆ ಹಬ್ಬ ಕೂತಾನ್ರಿ.
ಹೌದ್ರಿ, ಒಬ್ಬನ ಕೂತಾನ.
ಹೌದ್ರಿ.
ಹಾಡಿದ್ರೆ ಹೆಂಗಾಗ್ಬೇಕವ್ವ? ಇದ್ರ ಇದ್ರ ಪದಾರ್ಥ ಜವಾಬ್ ಮಾಡ್ಬೇಕಾಕತ್ತೆ.
ಹೆಂಗ ಆಗ್ಬೇಕ್ರಿ? ಹೌದ್ರಿ, ಮಾಡ್ಬೇಕಾಕತ್ತಲ್ರಿ.
ಹೌದಲ್ಲ, ಇಟ್ಟೋತನ ಹಾಡೋದ ಬೇರೆ, ಈಗ ಹಾಡೋದ ಬೇರೆ.
ಹೌದ್ರಿ, ಇದ್ರ ತಡ್ ತಡ್ಗ ಬೀಳ್ತತ್ರಿ ಇದ್ರದ.
ಈ ಈ ಹಾಡಿಗೆ ಹಾ ಏನ್ ಮಾಡ್ಬೇಕತ್ರಿವ ಇವ್ರ?
ಹೌದ್ರಿ. ಇವ್ರ ಅಪ್ಪಗ ಹುಟ್ಟಿದತಿ ಇದನ್ನ ಜವಾಬ್ ಕೊಡ್ಬೇಕ್ರಿ ಅವ್ರ.
ಹೆಂಗ್ರಿ?
ಇವ್ರ ಅಪ್ಪ ಹುಟ್ಟಿದ್ರ ಜವಾಬ್ ಕೊಡ್ಬೇಕ್ರಿ.
ಹೌದು. ಜವಾಬ್ ಮಾಡ್ಬೇಕ.
ಹೌದ್ರಿ.
ಇಲ್ಲಿಕಂದ್ರ
ಇಲ್ಲಿಕಂದ್ರ ಡಬ್ ತಲಿ ಮೇಲೆ ಕಟ್ಕೊಂಡ್ ರೈಟ ರೈಟ ಅತ್ತಾರ್ರಿ.
ರೈಟ್ ಐತಿರ ಹಿಂಗತ್ತೀರೇನ?
ಹೌದ್ರಿ.
ಈ ಅಟ್ಟನ ಬಾಳ ಗುಮ್ಮಿಗೆ ಹಾಕಬೇಡವ.
ಹೌದನ್ರಿ, ಮತ್ ಜವಾಬ್ ಬೇಕಲ್ರಿ ಪದಕ.
ಜವಾಬ ಮಾಡಬೇಕ.
ಹೌದ್ರಿ, ಮಾಡಬೇಕಲ್ರಿ.
ಹಾ, ಇವ್ರ ಅಪ್ಪಗ ಹುಟ್ಟಿದ್ರ ಅತ್ತತ್ತೀರಿ ಏನ?
ಹೌದ್ರಿ.
ಅವು ಹುಟ್ಟಿಲ್ಲ ಅಂದ್ರ
ಅವು ಹುಟ್ಲ ಅಂದ್ರ ಹೌದ್ರಿ, ಬಂದ್ ಕಾರಿ ಬೀಳು.
ಬಂದ್ ಶರಣಾಗ. ಹಾ, ಬಿಡ್ತೀವು.
ಹೌದ್, ಬಿಡ್ತೀವಲ್ರಿ.
ಅಪ್ಪಗ ಹುಟ್ಟಿನ ಅಂದ್ರ ಇದ್ರ ಜವಾಬ್ ಮಾಡ.
ಹೌದ್ರಿ, ಅಪ್ಪಗ ಹುಟ್ಟಿದಂದ್ರ ಜವಾಬ್ ಮಾಡ.
ಹೌದಿಲ್ಲ ಯವ್ವ?
ತಾಯಿ ಹುಟ್ಟಿದಂದ್ರ ಬಂದ್ ಕಾಲ್ ಹಿಡಿ.
ಕಾಲ್ ಹಿಡಿ. ತಾಯಿ ಹುಟ್ಟಿದ್ರೆ ಬಂದ್ ಕಾಲ್ ಹಿಡಿ.
ಹೌದ್ರಿ, ಅಪ್ಪ ಹುಟ್ಟಿದಂದ್ರ ಜವಾಬ್ ಮಾಡ್ಬೇಕಲ್ರಿ.
ಹೌದಲ್ಲ, ಹೊಡಿಯವ್ವ, ಬಿಡಿಬೇಡ.
ಹೌದ್ರಿ. ಹೇ ಭೂಮಿ ತಾಯಿ ತವ್ರ ಮನೆ ಯಾವೂರ, ಹೇ ಗಂಡ ಮನೆ ಯಾವೂರನ್ನ ಆಕಿದು ಯಾರೋ ಮಾಡ್ಯಾರೋ ಲಗ್ಗೇನ. ಏ ಭೂದೇವಿ ಲಗ್ನಕ ಯಾರ್ಯಾರೋ ಬಂದಾರೋ ಖರ್ಚ ಆಯ್ತೋ ಎಷ್ಟ ಹಣ. ಏ ಭೂದೇವಿ ಲಗ್ನಕ ಯಾರ್ಯಾರೋ ಬಂದಾರೋ ಖರ್ಚ ಆಯ್ತೋ ಎಷ್ಟ ಹಣ. ಏ ಭೂದೇವಿ ಗಂಡನ ಹೆಸರ ಕೇಳತೇನೆ. ಏ ಭೂದೇವಿ ಗಂಡನ ಹೆಸರ ಕೇಳತೇನೆ. ಓ ತರಕ ಮಾಡಿ ಹೇಳಣ್ಣ ಈ ಭೂಮಿ ಆಯುಷ ಪ್ರಮಾಣ. ಏ ಭೂದೇವಿ ಸತ್ತಾರ ಹೊಗಳೋದು ಯಾವಲ್ಲಿ ಸುದ್ರ ಸೇಳಸೋ ಜ್ಞಾನ. ಏ ಭೂದೇವಿ ಸತ್ತಾರ ಹೊಗಳೋದು ಯಾವಲ್ಲಿ ಸುದ್ರ ಸೇಳಸೋ ಜ್ಞಾನ. ಏ ಭೂದೇವಿ ತಾಯಿಗೆ ಹೊಲಿ ಬಂದ ಕಾಲಕ, ಏ ಭೂಮಿ ತಾಯಿಗೆ ಹೊಲಿ ಬಂದ ಕಾಲಕ, ಓ ನಬೆ ಸಾಹೇಬ ಶರಣ ನಮ್ಮ ಜಿಲ್ಲೆ ಮಾಡರ ಪ್ರಾರ್ಥನಾ. ಏ ಭೂಮಿಯ ಹೋದ್ರ ಇರುವುದು ಯಾವಲ್ಲಿ ಎಲ್ಲೋ ನಿಮ್ಮ ಸನ. ಏ ಭೂಮಿ ಎದ್ದು ಹೋದ್ರ ಇರುವುದು ಯಾವಲ್ಲಿ ಎಲ್ಲೋ ನಿಮ್ಮ ಸನ. ನೀರಿಗೆ ಹೊಲಿಯ ಬಂದ್ರ ತೊಳೆಯಬೇಕು ಯಾವಲ್ಲಿ, ಬೆಂಕಿಗೆ ಚಳಿ ಬಂದ್ರ ಕಾಸಬೇಕು ಯಾವಲ್ಲಿ, ಗಾಳಿಗೆ ಸೋಂಕಾದ್ರ ಚೇಟೆ ಕಟ್ಟೋದು ಯಾವಲ್ಲಿ, ಸೂರ್ಯಾಗ ಬಿಸಲ ಹತ್ತಿದರ ಯಾವ ಗಿಡದ ನೆರಳ ಆಧಾರ, ನೀ ತಿಳದ ಹೇಳ ಕವಿಗಾರ. ನೀರಿಗೆ ಒಕ್ಕ ಬಂದ್ರ ನೀರಾಗೆ ಹಾಕತಾರ, ಏನ ನೀರಿಗೆ ಒಕ್ಕ ಬಂದ್ರ ನೀರಾಗೆ ಹಾಕತಾರ, ಏನ ಹಾಕತಾರ. ಯಾವ ರಾಜ ದೊಡ್ಡವ ಹೇಳ ತಮ್ಮ ರಾಜರಲ್ಲಿ, ಗಣಪತಿಗಳು ಎಷ್ಟ ಮಂದಿ ಹೊಸರಬೇಕು ಸಭದಲ್ಲಿ. ಗಣಪತಿ ಮೊದಲಿನ ಶಿರ ಹೋಯ್ತು ಯಾವಲ್ಲಿ, ಎಲ್ಲಿ ಸಾಲಿ ಕಲಿತ ಬ್ರಹ್ಮದೇವ್ರ, ಅವಾಗ ಯಾವ ಎದ್ದ ಮಾಸ್ತರ, ಏ ಮಾತ ಬಾಳ ದೋಸ್ತರ. ಬ್ರಹ್ಮನ ಐದನೇ ಶಿರ ಎಲ್ಲೇ ಹೋಯ್ತು ಶಾಯೇರ, ಹೇಳು ಶಾಯಿರ. ಬ್ರಹ್ಮನ ಐದನೇ ಶಿರ ಎಲ್ಲೇ ಹೋಯ್ತು ಶಾಯೇರ, ಹೇಳು ಶಾಯಿರ. ಇಲ್ಲಿ ಏನ್ ಕೇಳ್ತಾರ ನೋಡ್ರಿ ಮಾಸ್ತರ್ ನಮ್ ಕವಿಗಳು.
ಏನ್ ಕೇಳ್ತಾರವ ನಿಮ್ ಕವಿಗಳು?
ನೀರಿಗೆ ಹೊಲಿಯ ಬಂದ್ರ ತೊಳೆಯಬೇಕು ಯಾವಲ್ಲಿ,
ನೀರಿಗೆ ಹೊಲಿಯ ಬಂದ್ರೆ ಎಲ್ಲಿ ಹೋಗಿ ತೊಳೆದಾರ ಅಂತ ಕೇಳತ್ತೀರಿ.
ಹೌದ್ರಿ. ಬೆಂಕಿಗೆ ಚಳಿ ಬಂದ್ರ ಕಾಸಬೇಕು ಯಾವಲ್ಲಿ,
ಹೌದ್ ಹೌದ್ರಿ ವಾ, ನಮಗ್ ಚಳಿ ಹತ್ತಂದ್ರ ಬೆಂಕಿ ಹತ್ತಲ್ಲಿ ಹೋಗಿ ಕುಂದಿರ್ತೀವಿ.
ಹೌದ್ರಿ.
ಆದ್ರೆ ಬೆಂಕಿಗೆ ಚಳಿ ಹತ್ತಂದ್ರ ಎಲ್ಲಿ ಕಾಸಬೇಕಂತ ಕವಿಗಳು ಕೇಳ್ತಾರ.
ಎಲ್ಲಿ ಕಾಸ್ತಾರ್ರಿ? ಹೌದ್ ಕೇಳ್ತಾರ್ರಿ.
ಅಂದೇವಾಡಿ ಕವಿಗಳು ಬರ್ದಿಟ್ಟಾರ.
ಹೌದ್ ಬರದಿಟ್ಟಾರಲ್ರಿ,
ಹಾ ಹಾ ಇದ್ರ ಜವಾಬ್ನು ಬರ್ದು ಇಟ್ಟಿರ್ಬೇಕ.
ಇಟ್ಟಾರಲ್ರಿ.
ನೋಡು ನೀ ಏನೇನ್ ಹೇಳ್ತಾನ, ಕೂತ್ ಮಂದಿಗೆ ತಿಳಿಬೇಕವ.
ಹೌದ್ರಿ, ತಿಳಿಬೇಕಲ್ರಿ.
ಹೌದಲ್ಲ, ಅದಕ್ಕೆ ಜವಾಬ್ ಅಂತಾರ.
ಹೌದ್ರಿ, ಹೌದಲ್ರಿ.
ನಾವೊಂದ್ ಹಾಡುದು ನೀವೊಂದ್ ಹಾಡುದು ಅನ್ನೋದಕ್ಕೆ ಹಾಡ್ಕೆ ಅನ್ನಂಗಿಲ್ಲ, ಹರದೇಸಿ ನಾಗೇಸಿ ಅನ್ನಂಗಿಲ್ಲ ಅದಕ್ಕ.
ಅನ್ನಂಗಿಲ್ರಿ. ಹೌದ್ ಅನ್ನಂಗಿಲ್ರಿ.
ಹಾ ಹಾ ನಾವ್ ನಾಗೇಸಿ ನೀವು ಹಿಂದಿಗಡೆ ಪರದೇಸಿ ಆಗೋದಕತ್ತೆ.
ಹೌದ್ರಿ, ಹಿಂಗ ಆಕತ್ರಿ ಮತ್ತ.
ಇದ್ರ ಜವಾಬ್ ಮಾಡಿದೆ ಅಂದ್ರೆ ನೀ ಹರದೇಸಿ, ಜವಾಬ್ ಮಾಡ್ಲಿಕ್ಕೆ ನೀ ಪರದೇಸಿನ.
ಹೌದ್ರಲ್ರಿ. ಹೌದ್ರಿ, ಪರದೇಶನವ್ರಿ.
ಹಾಡ್ಕ್ಯಾವ್ರಲ್ರಿ ಇವ್ರ, ದನ ಕಾಯವ್ರದಾರ ಇವ್ರ.
ದನ ಕಾಯವ್ರದಾರ್ರಿ
ಹಾ, ದನ ಕಾಯವ್ರ ತಂದು ನಮ್ ಕೂಡ ಹಾಕ್ಯಾರ ಇಲ್ಲಿ ಕಮಿಟಿ ಅವ್ರ.
ಇವ್ರು. ದನ ಕಾಯ್ತಾವನ್ರಿ ಇವ?
ಹಾ, ಗುಡದಾಗ ದನ ಕಾಯ್ತಾವ್ರಿ.
ಏ ಗುಡ್ದಾಗ ದನ ಕಾಯ್ತಾವ ಅಂದಂಗಾದ್ರೆ
ಹಾ, ಅಂತ ಇವ್ ನಮ್ ಸರಿ ಜೋಡಿ ಹೆಂಗ ಆದಿತ್ರಿ?
ಏ ಆಗಂಗಿಲ್ಲ ಆಗಂಗಿಲ್ರಿ.
ನೀವ್ ಇಂಥ ದೊಡ್ಡ ಕ್ವಶನ್ ಹಾಕಿರ ಮತ್ ಉರ್ಲ ಹಾಕುತ್ತಾವ ಇರೋದು ಹುಣ್ಸಿನ ಗಿಡಕ್ಕೆ.
ಊರ್ಲ್ ಹಾಕೋತಾವ
ಏ ಬಿಡ್ ಏ ಗಪ್ ಗಪ್ರಿ, ಈಗ ಊರ್ಲ್ ಹಾಕೋದ್ ಬೇಡ, ಇನ್ನ ಐತ್ರಿ ಸಂಜೆ ತನ,
ಹಾ ಹಾ ಹಾ
ಏ ಐತಿ ಇನ್ನ ಟೈಮಿಂಗ್ ಐತ್ರಲ್ಲ ಇವ.
ಇನ್ನ ಟೈಮಿಂಗ್ ಐತಲ್ರಿ. ಆಮೇಲೆ ಊರ್ಲಾರ ಹಾಕೋಲಿ, ಎಲ್ಲಾರ ಹೋಗಲಕ್ಕ.
ಹಾ, ಏನ್ ಕೇಳ್ತಾರಿವ?
ಹಾ
ಗಾಳಿಗೆ ಗಾಸೋಂಕಾದ್ರ ಚೇಟೆ ಕಟ್ಟುದು ಯಾವಲ್ಲಿ?
ಗಾಳಿಗೆ ಗಾಳಿ ಸುಂಕಾದ್ರೆ ಚೀಟಿ ಕಟ್ಟುದು ಯಾವಲ್ಲಿ?
ಹೌದು ಹೌದ್ರಿ.
ಏನ್ ಮಾಡ್ತೀವವ್ವ ಮನುಷ್ಯ ಗಾಳಿ ಆದ್ರ?
ಹೋಗಿ ದೇವ್ರ ಗುಡ ಹೋಗಿ ಚೀಟಿ ಕಟ್ಸ್ಕೊಂಡ್ ಬರ್ತೀವಲ್ರಿ.
ದೇವರ ಗುಡಿಯಾಗ ಹೋಗಿ ಚೀಟಿ ಕಟ್ಟಿಸ್ಕೊಂಡ್ ಬರ್ತೀವ.
ಹೌದ್ರಿ.
ಏನ್ರು ಮನುಷ್ಯ ಗಾಳಿ ಸುಂಕಾದ್ರ, ಆದ್ರ ಗಾಳಿಗೆ ಗಾಳಿ ಸುಂಕಾದ್ರ ಎಲ್ಲಿ ಕಟ್ತಾರಂತ ಕವಿಗಳು ಕೇಳ್ತಾರ.
ಹೌದ್ರಿ. ಚೀಟಿ ಎಲ್ಲಿ ಕಟ್ತಾರ್ರಿ? ಹೌದ್ ಕೇಳ್ತಾರ ಅಲ್ಲಿ.
ಹಾ ಹಾ, ಸಣ್ಣಂಗ ಬರ್ಬೇಕಿದ್ರೆ ಉತ್ತರ.
ಸೋರ್ರಿ ಬರ್ತೈತ್ ಬರ್ತೈತ್ರಿ, ನೋಡುನ್ ಏನೇನ್ ಹೇಳ್ತಾರ ಏನೇನ್ ಬಿಡ್ತಾರ.
ಏ ಗುರುಗಳು ಬಂದಾರ, ದೊಡ್ಡ ಗುರುಗಳು ಬಂದಾರ.
ಹಾ, ಮತ್ತೇನ್ ಕೇಳ್ತಾರಿವ?
ಹಿಂದ ದೊಡ್ಡ ಗುರುಗಳನ್ನ ಇಟ್ಕೊಂಡಾರ,
ಹಾ.
ಇಟ್ಕೊಂಡಾರ ಇಟ್ಕೊಂಡಾರ ದೊಡ್ಡ ಗುರುಗಳು ಅದಾರ.
ಇನ್ನ ನಾವ್ ಇಟ್ಕೋಬೇಕ್ರಿ, ನಮಗಿನ್ನ ಬರುದಿಲ್ಲ. ಈ ಕಲ್ಯಾಕ ಕಲಾ ಕಲತ ಎರಡ್ ಎರಡ್ ತಿಂಗಳ ಆತ್ರಿ ಬರ್ರಿ.
ಹೌದ್ ಹೌದ್ರ, ಎರಡು ಮೂರು ತಿಂಗಳು ಆತಿರ್ಲ.
ಅವ್ರದ್ ಎಷ್ಟ್ ಆತ್ರಿ?
ಹಾ, ಅವ್ರ ಐದಾರು ವರ್ಷ ಆತ ಅವ್ರ ಹಾಡ ಆಯ್ತು.
ಮೂರ್ ನಾಲ್ಕ್ ಐದ್ ವರ್ಷ ಆತ್ರಿ. ಹೌದ್ರಿ, ಐದಾರು ವರ್ಷ ಆತಂದಂಗ ಆತ್ರಿ.
ಹಾ, ತೆಳಗು ಬೆಳಗಾಗ್ಯಾವ, ಮ್ಯಾ ಒಳಗೂ ಬೆಳಗಾಗ್ಯಾವ.
ಏನ್ರಿ ಅವ
ಅವ್ ಟೆಪಿಗ್ರಿ ಮ್ಯಾಲ ಟೆಪಿಗ್ನು ಬೆಳಗೈತ್ರಿ, ಅವ್ ನಡಬಾರ್ಕ ಅಂಗಿನೂ ಬೆಳಗೈತಿ, ದೋತ್ರನು ಬೆಳಗೈತ್ರಿ.
ಹಿಂಗತ್ರಿ? ಹೌದ್ ಹೌದ್ರಿ.
ನೀವೇನ್ರ ತಪ್ಪು ತಿಳ್ಕೊಬೇಡ್ರಿ ಮತ್ತ.
ಏ ಹಂಗೇನಿಲ್ಲ ನೋಡ್ರಿ.
ಹಾ, ಮತ್ತೇನ್ ಕೇಳ್ತಾರಿ ಕವಿಗಳ?
ಯಾವ ರಾಜ ದೊಡ್ಡವ ಹೇಳೋ ತಮ್ಮ ರಾಜರಲ್ಲಿ?
ಯಾವ ರಾಜ ದೊಡ್ಡವ ಹೇಳೋ ತಮ್ಮ ರಾಜರಲ್ಲಿ?
ಗಣಪತಿಗಳು ಎಷ್ಟ ಮಂದಿ ಒಸರಬೇಕು ಸಭದಲ್ಲಿ?
ಹೌದ್ ಹೌದ್ರಿವ.
ಗಣಪತಿ ಮೊದಲಿನ ಶಿರ ಹೋಯ್ತೋ ಯಾವಲ್ಲಿ?
ಗಣಪತಿ ಮೊದಲಿನ ಶಿರ ಹೋಯ್ತೋ ಯಾವಲ್ಲಿ?
ಎಲ್ಲಿ ಸಾಲಿ ಕಲಿತ ಬ್ರಹ್ಮದೇವ್ರ?
ಇವರ ಬ್ರಹ್ಮದೇವರು ಎಲ್ಲಿ ಸಾಲಿ ಕಲ್ತಾನ?
ಅವಾಗ ಯಾವಿದ್ದ ಮಾಸ್ತರ್?
ಅವಾಗ ಯಾವ ಮಾಸ್ತರ್ ಅಂತ ಕೇಳತ್ತಾರ.
ಹೌದ್ರಿ.
ಹಾ, ಮತ್ತೇನ್ ಕೇಳ್ತಾರ?
ಬ್ರಹ್ಮನ ಐದನೇ ಶಿರ ಎಲ್ಲಿ ಹೋಯ್ತು ಶಾಹಿರ?
ಐದನೇ ಶಿರ ಎಲ್ಲಿಗೆ ಹೋಯ್ತು ನೋಡ್ರಿ.
ಹೌದಲ್ರಿ, ಐದನೇ ಶಿರ ಎಲ್ಲಿ ಹೋಯ್ತು ನೋಡೋಣ್ರಿ ಏನೇನ್ ಹೇಳ್ತಾ.
ಹಾ ಹಾ, ಬಿಡ್ರಿ ಹೋಗ್ರಿ. ಹಾ ಹಾ.